ಹಿಂಗ್ ತಿರುಗಿದ್ರೆ ಮತ್ತೆ ಇನ್ನೊಂದ್ಸತಿ ನೋಡೋಣ ಅನ್ನೋ ಥರ ನೀವಿರೋದು, ಮತ್ತೆ ಮತ್ತೆ ನೋಡೋಣ ಅನ್ನೋ ಥರನೇ ನೀವಿರೋದು. ಸೊ ಕಾಲೇಜ್ ಡೇಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹಿಂದೆ ಕ್ಯೂ ಇದ್ದ ಇದ್ದೇ ಇರುತ್ತೆ. ನೀವು ಹೇಗಿದ್ರಿ ಕಾಲೇಜ್ ಡೇಸಲ್ಲಿ? ಆ ಪ್ರಪೋಸಲ್ಗಳು, ಆ ಲವ್ಗಳು, ಫ್ಲರ್ಟ್ಗಳು, ಆ ದಿನಗಳ ಬಗ್ಗೆ ನಿಮ್ಮ ಕಣ್ಣೆಲ್ಲ ಹೇಳ್ತಾ ಇದೆ, ಆ ಸ್ಮೈಲ್ ಹೇಳ್ತಾ ಇದೆ ಉತ್ತರ.
ಏ
ಅದು ಆ ದಿನಗಳು ನೆನ್ಪು ಮಾಡ್ಕೊಳ್ಳೋದಾದ್ರೆ ಸರ್?
ಏನಿಲ್ಲ, ಎಲ್ಲರೂ ಹೇಗಿದ್ರು ಹಾಗೆ ನಾನು ಇದ್ದೆ. ಆ, ತುಂಬಾ ಚೆನ್ನಾಗಿತ್ತು ಕಾಲೇಜ್ ಡೇಸು. ಅದೇ ನಾನು ಹೇಳಿಲ್ವಾ, ಸಿನಿಮಾಗೆ ಬಂದ್ಮೇಲೆ ಕಷ್ಟ ಅಂತ ಏನು ಅಂತ ನಾನು ನೋಡಿದ್ದು.
ಓಕೆ, ಯಾವ್ದೋ ದೊಡ್ಡ ತರಲೆ ಮಾಡಿದ್ದು ಅಥವಾ ಇನ್ನೊಂದೇನೋ ಮಾಡಿದ್ದು ಆ ಥರ ಏನಾದ್ರು ಇದ್ರೆ?
ಅಲ್ಲಿವರೆಗೂ ನನ್ಗೇನು ಗೊತ್ತೇ ಇಲ್ಲ. ಇಲ್ಲ, ನೀವು ಸಿ ಕೆ ಪಿ ಕಡೆ ಹೋಗಿ ನನ್ನ ಹೆಸರು ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ. ನಾನು ಕಾಲೇಜ್ ಬಿಟ್ಟು ಟೆನ್ ಇಯರ್ಸ್ ಆಯಿತು.
ಹಾ
ಸೊ ಈಗಲೂ ತುಂಬ ಜನ ತುಂಬ ಜನ ಕಾಲ್ ಮಾಡ್ತಾರೆ, ಕಾಲೇಜಿಂದ ಆಗಿರ್ಬೋದು.
ಹಾ
ಹೆಚ್ಚು ಮೇಯ್ನ್ ನಮಗೆ ಎಚ್ ಒ ಡಿಗಳು ಅಂದರೆ ಅವತ್ತಿದ್ದಿದ್ದು I A S ಆಫೀಸರ್ಸ್ಗಳು, ಕೆ ಎಸ್ ಆಫೀಸರ್ಸ್ಗಳು ಇವತ್ತಿಗೂ ಟಚ್ಚಿದ್ದಾರೆ.
ಹಾ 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 ಹಾ
ಅಂದರೆ ಅಷ್ಟು ಮಜಾ ಮಾಡಿದ್ದೀವಿ ಕಾಲೇಜ್ ಡೇಸಲ್ಲಿ. ಒಂದು ಒಂದು ಪಾಯಿಂಟಲ್ಲಿ ಏನಾಗ್ಬಿಡ್ತು ಅಂದರೆ, ನಾನು ನನಗೇನಕ್ಕೆ ಇದೆಲ್ಲ ಓದ್ತಿದ್ದೀನಿ ಅನ್ನಿಸ್ಬಿಡ್ತು.
ಹಾ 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 ನಿಮ್ಗೆ ಅವಾಗ್ಲೇ ಅಂದ್ರೆ ಸಿನಿಮಾಗೆ ಹೋಗ್ಬೇಕು ಅಂತ ಫಿಕ್ಸ್ ಆಗಿದ್ರಿ.
ನನ್ನ ಇಂಟೆನ್ಷನ್ ಬೇರೆ, ಬೇರೆ ಏನೋ ಮಾಡಬೇಕು, ನಂದು ಇದಲ್ಲ ಅಂತ.
ಹಾ ಇದ ಹಾ
ನನ್ ನಾನು ಇಲ್ಲಿ ಬಂದು ಕೂತ್ಕೊಂಡಿದ ತಕ್ಷಣ ನನ್ ನಂದು ಇದಲ್ಲ ಅಂತ ನನ್ಗೆ ಯಾವಾಗಲೂ ಫೀಲ್ ಆಗೋದು.
ಹ್ಮ್
ಸೊ ಆರ್ಟ್ ಹಿಸ್ಟ್ರಿ ನಮಗೆಲ್ಲ ವರ್ಲ್ಡ್ ಹಿಸ್ಟ್ರಿ ಇರುತ್ತೆ.
ಹಾ
ಸೊ ಆ ಹಿಸ್ಟ್ರಿ ಕ್ಲಾಸಲ್ಲಿ ಕೂತ್ಕೊಂಡಾಗ ಅನ್ಸೋದು, ಈ ಹಿಸ್ಟ್ರಿ ಓದಿ ನನ್ಗೆ ಏನು ಯೂಸ್ ಇದೆ, ನಾನು ಮಾಡೋ ಕೆಲ್ಸಕ್ಕೂ ಇದಕ್ಕೆ ಸಂಬಂಧನೇ ಇಲ್ವಲ್ಲ ಅಂದ್ಬಿಟ್ಟು ಎದ್ದೋಗ್ಬಿಡ್ತಿದ್ದೆ ಪಿಕ್ಚರ್ ನೋಡೋಕ್ಕೆ.
ಹಾ ಹಾ
ಆ ಎಚ್ ಒ ಡಿಗಳೆಲ್ಲ ಕರೆದು ಬೈಯೋರು, ಏನು ನೀನು ನೀನೊಬ್ಬ ಹೋಗೋದಲ್ದೆ ಹತ್ತು ಜನನ ಕರ್ಕೊಂಡು ಹೋಗ್ತೀಯಾ ಅಂತ.
ಹ್ಮ್ ಹ್ಮ್
ಸೊ ಆಮೇಲೆ ಅನ್ನಿಸ್ತು, ಇಲ್ಲ ಎಂಜಾಯ್ ಮಾಡೋಣ, ತುಂಬ ಚೆನ್ನಾಗಿ ಎಂಜಾಯ್ ಮಾಡೋಣ ಅಂದ್ಬಿಟ್ಟು.
ಹ್ಮ್ ಹ್ಮ್
ನೀವು ನಂಬಲ್ಲ, ಗಣಪತಿ ಕೂರಿಸ್ತಿದ್ವಿ, ರಾಜ್ಯೋತ್ಸವ ಮಾಡ್ತಿದ್ವಿ, ಆರ್ಕೆಸ್ಟ್ರಾ ತರಿಸ್ತಿದ್ವಿ, ನಮಗೆ ಕ್ಯಾ ಎಲ್ಲ ನಮ್ಮದೇ.
ಹ್ಮ್ ಹ್ಮ್ ಆ ಎಲ್ಲ ಕಡೆ ಅಲ್ಲೂ ನೀವೇ ಹೀರೋ ತರ, ಕಿಂಗ್ ತರ. ಹಾ
ಏನು ಹೋಗೋದು, ಏನಿದೆ ಈ ವರ್ಷದ ಬಜೆಟು ಅಂತ ಕೇಳೋದು, ಏನೇನು ಮಾಡಬೇಕು ಅಂತ ಅವ್ರು ನಮ್ಮನ್ನ ಕೇಳೋದು.
ಹಾ ಹಾ
ಅಂದ್ರೆ ನಮ್ಮ ಕಾಲೇಜಲ್ಲಿ ಎಂತೆಂಥ ದೊಡ್ಡವರು ಅಂದರೆ ದಯಾನಂದ್ ಪೈ ಸರು, ಎಸ್ ಎಂ ಕೃಷ್ಣ ಅವರು, K S officer, I A S ಆಫೀಸರ್ಸ್ಗಳು ಎಲ್ಲರೊಂದು ಹೋಗಿ ನಾವು ಮಧ್ಯದಲ್ಲಿ ಕೂತ್ಕೊಂಡು ನಾವು ಮಾತಾಡೋದು, ನಮಗೆ ಕ್ಯಾಂಟೀನ್ ಬೇಕು, ನಮ್ಗೆ ಅದು ಬೇಕು, ನಮ್ಗಿದು ಬೇಕು ಅಂತ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಸೊ ಒಂದು ಪ್ರಾಜೆಕ್ಟ್ ತೊಗೊಂಡ್ರೆ ಆರು ತಿಂಗಳು ಅದರಲ್ಲೇ ಕಳೆದ್ಬಿಡ್ತಿದ್ದೆ.
<laughs> ಹಾ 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 ಹಾ
ಒಂದು ಕ್ಯಾಂಟೀನ್ ಮಾಡೋಕ್ಕೆ ಒಂದೂವರೆ ವರ್ಷ ಆಗದ, ಏನು ಮಾಡ್ತಿದ್ದೆ ಅಂದ್ರೆ ಕ್ಯಾಂಟೀನ್ ಮಾಡಿಸ್ತಿದ್ದೀನಿ, ಕ್ಯಾಂಟೀನ್ ಮಾಡಿಸ್ತಿದ್ದೀನಿ ಅಂತ. ಸೊ ಎಲ್ಲರಿಗೂ ನಂಬಿಕೆ ಜಾಸ್ತಿ ಅಲ್ಲ, ಓ ಇವ್ನು ಚೆನ್ನಾಗಿ ಮಾಡಿಸ್ತಾನೆ ಅಂದ್ಬಿಟ್ಟು ನನ್ನ ಫ್ರೆಂಡ್ಸು ನಮ್ಮ ಟೀಮ್ನೆಲ್ಲ ಹಂಗೆ ಬಿಟ್ಬಿಡೋರು.
ಹ್ಮ್ ಹಾ ಹ್ಮ್
ಸೊ ನಾವೆಲ್ಲ ತುಂಬ ಮಜಾ ಮಾಡಿಕೊಂಡು ಕಾಲೇಜ್ ಡೇಸ್ನ ಎಂಜಾಯ್ ಮಾಡಿಬಿಟ್ವಿ.
ಹಾ ಹಾ
ಸೊ ಒಂದಷ್ಟು ಬೇರೆ ಬೇರೆ ಜನಗಳ ಜೊತೆ ಬೆರ್ತೀವಿ. ಅಂದರೆ ನಮ್ಮ ನಮ್ಮ ಕಾಲೇಜಲ್ಲಿ ತುಂಬ ಕನ್ನಡದವ್ರು ಕಮ್ಮಿ, ನಾವು ಎಲ್ಲ ಹೊರಗಡೆಯವರು ಜಾಸ್ತಿ, ಇರಾನೀಸ್ ಆಗಿರ್ಬೋದು, ಬಾಂಬೆಯವರಾಗಿರ್ಬೋದು, ಡೆಲ್ಲಿಯವರಾಗಿರ್ಬೋದು, ತುಂಬ ಬೇರೆ ಬೇರೆ ದೇಶದಿಂದ ಬರೋರೇ ಜಾಸ್ತಿ.
ಹ್ಮ್ ಹ್ಮ್ ಹೊರಗ್ನವ್ರು ಜಾಸ್ತಿ. ಹ್ಮ್ ಹ್ಮ್ ಹ್ಮ್
ಅಂದರೆ ನೀವು ಆರ್ಟ್, ಫೈನ್ ಆರ್ಟ್ಸು, ವಿಜುವಲ್ ಆರ್ಟ್ಸ್ನ ತೊಗೊಳೋದೇ ತುಂಬ ಕಮ್ಮಿ ಜನ.
ಹಾ
ನಾನು ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ.
ಹಾ
ಅದೆಲ್ಲ ನನಗೆ ಇವತ್ತು ಸಿನಿಮಾಗೆ ಯೂಸ್ ಆಯಿತು.
ಹಾ
ಅವ್ರುಗಳ ಜೊತೆ ಒಡನಾಟ, ಅದೆಲ್ಲ ಬೇರೆ ಬೇರೆ ಕ್ಯಾರೆಕ್ಟರ್ಗಳು.
ಹಾ ಓಕೆ
ನೀವು ಚಿತ್ರಕಲಾ ಪರಿಷತ್ತಲ್ಲಿ ಇವತ್ತು ನೋಡಿದ್ರು ಅಷ್ಟೇ, ಎಲ್ಲ ವಿಚಿತ್ರವಾಗಿ ಕಾಣಿಸ್ತಾರೆ, ಬೇರೆ ಬೇರೆ ಥರನೇ ಇರ್ತಾರೆ, ಅವ್ರ ಡ್ರೆಸ್ಸಿಂಗ್ ಸ್ಟೈಲೇ ಬೇರೆ ಥರ.
ಹಾ ಹಾ
ಅದೆಲ್ಲ ಇವತ್ತು ನನಗೆ ಪಾತ್ರಗಳು ಮಾಡೋಕ್ಕೆ ತುಂಬ ಯೂಸ್ ಆಗ್ತಿದೆ,
ಓಕೆ, ನಿಮ್ ತುಂಟಾಟ, ನಿಮ್ ತರಲೆ ಇವೆಲ್ಲವೂ ಕೂಡ ತಂದೆಗೆ ಹೋಗ್ತಿರ್ಲಿಲ್ವಾ? ಇದೆಲ್ಲ ಗೊತ್ತಾಗ್ತಿರ್ಲಿಲ್ವಾ?
ತುಂಬ ಹೋಗ್ತಾ ಇತ್ತು.
ಅವ್ರು ಅವರು ರಿಯಾಕ್ಟ್ ಮಾಡಿದ್ದು, ಹೊಡೆದಿದ್ದು, ಇದು ಯಾವ್ದಾದ್ರು ನೆನಪಿದ್ಯಾ ಸರ್? ಹೊಡೆದೇ ಇಲ್ವಾ ನಿಮ್ಗೆ?
ಒಡೆದೇ ಇಲ್ಲ ನನ್ ನನ್ ಇಲ್ಲ, ನನ್ಗೆ ಪಾಪ ಒಡೆದೇ ಇಲ್ಲ.
ಅಷ್ಟು ಮುದ್ದಿನ ಮಗ ಹಂಗಂದ್ರೆ ನೀವು. ಹಾ
ಅಂದ್ರೆ ಇವತ್ತು ನಾನು ನಮ್ಮ ಸೀನಿಯರ್ ಆಕ್ಟರ್ ಕರಿಬಸಯ್ಯ ಅವ್ರನ್ನ ನೆನ್ಸ್ಕೊಳಕ್ ಇಷ್ಟಪಡ್ತೀನಿ.
ಹಾ.
ತುಂಬಾ ಜನ ಮರ್ತೋಗ್ಬಿಟ್ಟಿದ್ದಾರೆ ಅಂಕಲ್ನ.
ಹಾ.
ಅವರೇ ನನಗೆ ಚಿತ್ರಕಲಾ ಪರಿಷತ್ ಹತ್ರ ಬಂದು ಕಾರ್ ನಿಲ್ಸೋರು, ಹಾರ್ನ್ ಮಾಡೋರು, ಸಡನ್ ಆಗಿ ಹಿಂಗ್ ಬರ್ತಿದ್ದೆ, ಏನೋ ಖರ್ಚು ಕಾಸಿದೆಯೇನೋ ಅನ್ನೋರು.
ಹ್ಮ್. ಹ್ಮ್. ಹ್ಮ್.
ಹ್ಞೂ ಅನ್ಸಿದೆ, ಹಿಂಗ್ ಅನ್ಸಿದ್ದೆ, ಹಾಗಾದ್ರೆ ತಕ್ಷಣ ಕೊಡೋರು, ಏನೋ ಕೇಕ್ ತಂದಿರೋರು, ಅದು ತಿನ್ಸ್ಬಿಟ್ಟು ಹೋಗೋರು.
ಹಾ. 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 ಯಾಕೆ ಅಷ್ಟೊಂದು ಪ್ರೀತಿ ನಿಮ್ಮನ್ನಂದ್ರೆ?
ಕಲಾವಿದ್ರ ಮಕ್ಕಳಲ್ಲ.
ಹಾ ಹಾ.
ಹ್ಮ್ ಅಂದ್ರೆ ಅವರು ಶೇಷಾದ್ರಿಪುರಂ ಕಾಲೇಜಲ್ಲಿ ಕೆಲಸ ಮಾಡ್ತಿದ್ರು.
ಹಾ.
ಅವ್ರು ಹೋಗೋ ಟೈಮಲ್ಲಿ ನನ್ನ ಹಾಗೆ ಮೀಟ್ ಮಾಡ್ಕೊಂಡು ಇದು ಮಾಡಿ ಏನು ಅಂತ ಅವ್ರು ಹೋಗಿ ಹೆಂಗ್ ಕೇಳೋರು, ಹ್ಮ್, ಏನು ಹೆಂಗಿದಾನೆ ಏನು ಅಂತ.
ಹಾ. ಹಾ. ಹಾ.
ಕಾಲೇಜ್ಗೆ ಎಲ್ಲಿ ಬರ್ತಾನೆ ಸರ್, ಅವ್ನು ಕ್ಲಾಸ್ಗೆ ಎಲ್ಲಿ ಬರ್ತಾನೆ, ಅಲ್ಲಿ ನೋಡಿ ಅಲ್ಲಿ ಯಾರ ಕೂತಿನ ಪರಿಷತ್ತಲ್ಲಿ ಇರ್ತಾನೆ ಅನ್ನೋರು.
<laughs> ಹಾ. ಓಕೆ.
ಜವಾಬ್ದಾರಿ ಜಾಸ್ತಿ ತಗೊಂಡ್ಬಿಟ್ಟಿದೀವಿ ನಾವು ಕಾಲೇಜ್ ಮೇಲೆ, ಕಾಲೇಜ್ ಉದ್ಧಾರ ಮಾಡಬೇಕು ಅಂತ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.